ಅಬಾ ಬಾ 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 ಬಾ, ಏನ್ ಕಾಲ್ರಿ ಕಲಿಗಾಲ ಅಂತೇನೆ. ಮೃಗಶಿರ ಮಳಿ ಹೋಗಿ ಹಿಂಗಾರಿ ಪೀಕ್ ಸಮಯಕ್ಕೆ ಹೋತ್ರಿ, ಪೀಕ್ ಸಮಯಕ್ಕೆ ಹೋತ. ಇನ್ನು ರೈತರ ಜೀವನ ಹೆಂಗ ಮಾಡುದ್ರಿ, ಹೆಂಗ ಮಾಡುದ? ಒಂದು ತಿಳಿದಂಗ ಆಗೈತ್ರಿ, ಒಂದು ತಿಳಿದಂಗ ಆಗೈತಿ. ಅದಕ್ಕ ಸರ್ವಜ್ಞ ಹೇಳಿದ್ರಿ, ಸರ್ವಜ್ಞ ಹೇಳಿದ, ಉತ್ತರಿಯೋ ಬಾರದಿದ್ದರೆ, ಉತ್ತಮರು ಹುಸಿ ನುಡಿದರೆ, ಹೆತ್ತವರು ಮುನಿದರೆ ಲೋಕವ್ಯತ್ತೆಂದ ಸರ್ವಜ್ಞ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮಣಿ ದೇವರಾಣಿ ಮಾಡತಾನ, ಕೊನೆ ಮಾತ ಹೇಳತಾನ, ಕಣ್ಣಾಗ ಹೋದರ ಬೆಳೆದುಲ್ಲ ನಿನ್ನ. ಮತ್ತೇನ್ರಿ ಸರ್ವಜ್ಞನ ತುಳುಕಿನ ಪೆಣಕಿನ ಕವಿಗಳ ನಮಸ್ಕಾರ ರೀ. ದಾರಿ ಬಿಡ್ತೀರೇನ್ರಿ ಒಂದ್ ಸ್ವಲ್ಪ?
ದಾರಿ hold on, hold on, hold on.
ಹಾ ಹಾ.
ಅವಸರವೇ ಅಪಘಾತಕ್ಕೆ ಕಾರಣ. ಅತಿ ವೇಗ ತಿಥಿ ಬೇಗ ಅಂತ ಕೇಳಿಲ್ಲವೇ? ಅವಸರವೇಕೆ ಚಿನ್ನ?
ಅಲ್ಲೆಲ್ಲ ಅಲ್ರಿ ಸಾಹೇಬ್ರ, ನಾನು ನಿಮ್ಮ ಶಾಸ್ತ್ರ ಪುರಾಣ ಕೇಳಕ್ ಬಂದಿಲ್ಲ. ನಾನು ಅರ್ಜೆಂಟ್ ಬಜಾರ್ಕ್ ಹೋಗ್ಬೇಕಾಗೈತಿ, ದಾರಿ ಬಿಡ, ನಾನು ಹೋಗ್ಬೇಕು.
ಬಜಾರಕ್ಕೆ ಯಾಕ ನನ್ನ ಹುಡುಗಿ?
ಮತ್ತ ಇನ್ನೆಲ್ಲಿ ಹೋಗಂತಿ?
ನಿಮ್ಮಪ್ಪ ಯಾವ ಕೆಲಸಕ್ಕೆ ಹಚ್ಚಾನ ನನ್ನ ಹುಡುಗಿ?
ಹೌದು ಮರ್ರೆ. ಅಲ್ಲ, ಅವನು ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಜನ ಎಲ್ಲ ಕುಂತ ಅಳಕೊಂತ ಕುಂತಾರ, ನಿನಗೆ ಎದ್ರ ಚಿಂತೆ ನಿಮ್ಮ ಅವನು? ಅಲ್ಲ, ಅವನು ಒಂದು ಹೊತ್ತು ತಿಂದ್ರ ಒಂದು ಹೊತ್ತು ಹೊಟ್ಟೆನೇ ತುಂಬತೈತಿ ನಿಂದ, ನಿನಗೆ ಯಾಕೆ ಚಿಂತೆ ಮಾಡ್ತೀಯ ಅಂತನ್ನ.
ಚಿಂತಿ ಮಾಡಿ ಏನ್ ಮಾಡ್ತಿ? ಯಾಕ್ ಚಿಂತಿ ಮಾಡ್ತಿದಿ ಎಲೆ ಮನವೇ ನಿನಗ?
ಯಾಕ್ ಚಿಂತೆ ಮಾಡುತ್ತೀದಿ ಎಲೆ ಮನವೇ ನಿನಗ?
ಎಲೆ ಮನ
ಪಾಪ.
ಯಾತರ ಸುಖವಿಲ್ಲ ಎಲೆ ಮನವೇ.
ಅಯ್ ಹೋಗ್ಲೆ, ಚಿಂತೆ ಮಾಡ್ಲಾರ್ದ ಹೊಟ್ಟಿಗೆ ಬೇಕಲ್ಲಪ್ಪ ಕೂಳು.
ಅದಕ್ಕೆ ಕಾಜಿ ಮಾಡಬೇಡ ಹುಡುಗಿ, ಕಾಜಿ ಮಾಡಬೇಡ.
ಹಾ, ಬ್ಯಾಡಂತ್ಯ?
ಸಿದ್ಲಿಂಗಜ್ಜ ಬಸವಣ್ಣನ ಆಶೀರ್ವಾದ ಇರು ಮಠ ಚಿಂತಿ ಮಾಡಕ್ ಹೋಗ್ಬೇಡ, ಚಿಂತಿ ಮಾಡಕ್ ಹೋಗ್ಬೇಡ.
ಹಿಂಗಾಗೈತೆ ಅಂತ ತಿಳಿದ ನಮ್ಮ ಅಪ್ಪ ನನಗೊಂದು ಫಸ್ಟ್ ಕ್ಲಾಸ್ ಕೆಲ್ಸಕ್ಕೆ ಹಚ್ಬಿಟ್ಟ ನೋಡಿ.
ಆ ಯಾ ಕೆಲಸ ರೀ ಅದು?
ಹಾ,
ಯಾ ಕೆಲಸ?
ಆಟ್ಯಾಗ ಬಾಯಿ ತೆಗಿಯಕತ್ತಿ ಹಾ ಅಂತ ಹೇಳ್ತೀನಿ ಕೇಳು.
ಮತ್ತೇನ?
ನೋಡ, ಪೆರೆ ಹಣ್ಣು, ಮಾವಿನ ಹಣ್ಣು, ಚಿಕ್ಕು ಹಣ್ಣು ಇದ್ದು ತೋಟ ಹಿಡ್ದಾನ. ಆ ತೋಟದಾಗಿಂದ ಹಣ್ಣು ಹರ್ಕೊಂಡ್ ಬಂದ ನಾನು ಮಾರಕ್ ನಿಂದಿರ್ತೇನೆ.
ಅಲ್ರಿ, ಇಂಥ ಕಾಲದಾಗ ಅದು ನೀವು ಹಣ್ಣು ಮಾರಾಕ್ ಹೊಕ್ಕಿರಿ ಅಂದ್ರ ನಿಮ್ಮನ್ನ ಮೆಚ್ಚತಕ್ಕದ್ದ ರೀ, ಮೆಚ್ಚತಕ್ಕದ್ದ.
ಹಾ ಹಾ ಅಂದ್ರ ಏ ಅವನವನು ಹೊಟ್ಟೆ ತುಂಬಬೇಕಲ್ಲ ಮರೆ, ಹೋಗಬೇಕ ಈಗ ಏನಾಗಲ್ದಕ್ಕ.
ಅದಕ್ಕ ಕರೆ ಐತ್ ಬಿಡ್ರಿ, ನೀವು ಹೇಳೋದು ಕರೆ ಐತಿ.
ಕರೆ ಐತೆ.
ದೇವ್ರ ದುಬ್ಬ ಒಂದ್ ಕೊಟ್ಟಿದ್ರ ಚಲೋ ಇತ್ತ, ಹೊಟ್ಟಿ ಒಂದ್ ಕೊಟ್ಟು ಬಿಟ್ಟಾನ್ರಿ, ಹೊಟ್ಟಿ ಒಂದ್ ಕೊಟ್ಟು ಬಿಟ್ಟಾನ.
ಎದಕ್ಕ ದುಬ್ಬನ ಇಲ್ಲ ಅಂತೇನ್ ನಿನಗ?
ದುಬ್ಬ ಐತಲ್ಲ, ಚೆಕ್ ಮಾಡ್ತೀನಂದ್ರ ಬೆನ್ ತಟ್ರಿ ನೋಡು.
ಏ ಏ ಏನಂತ ಮಾತಾಡ್ತೀವ? ಅಲ್ಲಿ ಈಗೇನ ಅಷ್ಟ್ ಹೆಂಗಾರ ಮಾಡಿ ನನ್ ಕೂಡ ನೀನು ವ್ಯಾಪಾರ ಮಾಡಕ್ ಬರೋ ಅಂದಂಗಾತ. ಇಲ್ಲ ದೋಸ್ತ, ನಮ್ಮಪ್ಪ ಒಪ್ಪಂಗಿಲ್ಲ. ಅಲ್ಲ, ನೀನು ಕರ್ಕೊಂಡು ಹೋಗಿ ನಮ್ಮಪ್ಪಗೆ ನಾ ತೋರಿಸಿ ಆಮೇಲೆ ನನ್ನ ಮನೆ ಬಿಟ್ಟು ಹೊರಗಾಗ್ತಾನ ನಮ್ಮಪ್ಪ. ಬೇಡ ಮಾವ್ರೆ.
ಅಲ್ರಿ, ನಮ್ಮ ಹುಡೇದ್ರ ಇವು ಮಾವನ ಹೊಲ್ದಾಗ ಮಾವಿನ ಹಣ್ಣು ಅದಾವ್ರಿ, ಮಾವಿನ ಹಣ್ಣ.
ಹಾ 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 ಅದಾವ ಬೇಕಂದ್ರ
ನಿಮಗ ಬೇಕಂದ್ರ ತಂದ ನಾನ ಕೊಡ್ತೇನ್ರಿ, ನಿಮ್ ಜೋಡಿ ವ್ಯಾಪಾರಕ್ ನಾನ ಬರ್ತಾನ.
ಹೆಂಗಂತೀಯ? ಹೋಗಿ ಬಿಡೋಣ, ಮತ್ತೆ ತಡ. ಹಡಿ ಗಿಟ್ ಗಿಲ್ಗಿಲಿ.
ನಿಜ ಹೇಳಾತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ಏನಂತ? ಯಾವಾಗಿಂದ?
ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? 1 2 3 4. ನಿನ್ನ ಮಾರಿ ನೋಡುವಂಗ ಆಗಿದೆಯೇ, ನಿನ್ನ ಮಾರಿ ನೋಡಂಗ ಆಗಿದೀ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹಡಿಯ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿಯೇ, ನಿನ್ನ ಮಾರಿ ನೋಡಂಗ ಆಗೈತಿ.
ಹೌದಾ?
ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾರ ಲ ಲ ಲ ಲ ಲ ಲ ಲ.
ಏ ಮಾವ, ಅಲ್ಲಿ ಯಾರೋ ಈ ನಮನೆ ಬರಾಕತ್ತಲ್ಲ ಕೊಳ್ಳಕೊಂದಾಗ ಇಲ್ಲಿ ಹಾಕೊಂಡು.
ಸಿಟಿ ವಾಜಲಿ ಗಾಡಿ ಸುಟಲಿ, ಸಿಟಿ ವಾಜಲಿ ಗಾಡಿ ಸುಟಲಿ, ಸಿಟಿ ವಾಜಲಿ ಗಾಡಿ ಸುಟಲಿ, ಅನವದರ ಗೆಲ ನವರ.
ಹೌದಾ?
ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ. ಸಿಟಿ ಬಾಜಲಿ ಗಾಡಿ ಸುಟಲಿ, ಸಿಟಿ ಬಾಜಲಿ ಗಾಡಿ ಸುಟಲಿ, ಅನ್ನ ಪದರ ಗೆಲ ನವರ. ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ. ಮೊಬೈಲ್ ರೀ, ಮೊಬೈಲ್ ಅಂತೇನಿ. ಹಳ್ಳಿಯಿಂದ ದಿಲ್ಲಿವರೆಗೂ ಮಾತಾಡೋ ಮೊಬೈಲ್ ಅದಾವ್ರಿ ಮೇಡಮ್. ನಮ್ಮ ಕಡೆ ದಿಲ್ಲಿವರೆಗೂ ಮಾತಾಡೋ ಮೇಡಮ್ ಅದಾವ. ನಿಮಗ ಬೇಕಂದ್ರ ಮೊದ್ಲಿನ ಓಲ್ಡ್ ಮೊಬೈಲ್ ರೀ, ಸುತ್ತು ಸುತ್ತಿ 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 ಮಾತಾಡುವಂತ ಮೊಬೈಲ್ ಅದಾವ್ರಿ. ಈ ಬ್ಯಾಡ ಅಂದ್ರ ಬಟನ್ ಇಚ್ಕತಾರಲ್ರಿ, ಅವು ಅದಾವ್ರಿ ಮೇಡಮ್, ಅವು ಅದಾವ.
ಬ್ಯಾಡಂದ್ರ
ಹೌದು ಬ್ಯಾಡ ಅಂದ್ರ ನಿಮಗ ಈಗ ಸದ್ಯಕ್ಕೆ ಬಂದಾವಲ್ರಿ, ಸರ್ ಸರಿಸಿ ಸರ್ ಸರಿಸಿ ಸರೀಸಿ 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 ಮಾತಾಡುವ ಅದಾವ್ರಿ, ಮಾತಾಡೋದವ.
ಮತ್ತ
ನಿಮಗ ಯಾವ ಮೊಬೈಲಿಗೆ ಯಾವ ಸಿಮ್ ಬೇಕು ಹೇಳ್ರಿ, ಅವೆಲ್ಲ ನನ್ನ ಕಡೆ ಅದಾವ್ರಿ, ಎಲ್ಲ ಅದಾವ.
ಬಾ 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 ಬಾ. ಅಲ್ಲ ಲೇ ಜೋತಾಡ್ಸ್ಕೊಂಬಂದ್ ಜೋಕ್ಮಾರ, ಯಾವ ಬಾವ್ ನಿನ್ ಲೈನ್?
ಕೊಡ ಎಣ್ಣೆ.
ನಿಮಗ ಬೇಕಂದ್ರ ಸೊನ್ನಿ ಮಾಡ್ಬೇಕಂದ್ರ ಸ್ಯಾಮ್ಸಂಗ್ ವಾಯ್ಸ್ ಕ್ಲಿಯರ್ ಐತ್ರಿ.
ಬೇಕಂದ್ರ
ಗಡಬಡ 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 ಮಾತಾಡ್ಬೇಕಂದ್ರ ಲೋಕನ ಕಾರ್ಬನ್ ಸೆಟ್ ಐತ್ರಿ, ಕಾರ್ಬನ್ ಸೆಟ್ ಐತಿ.
ಸೊನ್ನೆ ಸೊನ್ನೆ. ಹಾ ಹೌದಾ?
ನೀವ್ ಹಿಂಗ ಇಲ್ಲೇ ನಮ್ಮ ಅಜ್ಜನ ಮಠದಿಂದ ಬಸವಂದ್ರ ಗುಡಿ ಮಠ ಅಡ್ಡಾಡಿ ಅಡ್ಡಾಡಿ ಮಾತಾಡ್ಬೇಕಂದ್ರ ನೋಕೆ ಐತ್ರಿ ಮೇಡಮ್ಮ, ನೋಕೆ ಐತಿ.
ಹಾ ಹಾ
ನಿಮಗ ಬೇಕಾದ್ರ ಪೈಲ ರೊಕ್ಕ, ಆಮೇಲೆ ಮೊಬೈಲ್ ಕೊಡ್ತೇನ್ರಿ. ಬೇಕಾದ್ರೆ ಹೇಳ್ರಿ, ಪಟ್ನ ಈಗ ಕೊಟ್ಟು ಬಿಡ್ತೇನೆ.
ಬಾ. ಏನ್ಲಿ?
ಏನು ಕೊಡ್ತಿಲಿ ಸಂಗೀಗೆ?
ಏ
ಅದು ನಾನು ಮುಂದ ಮಗನ ಯಾತ್ರಲೇ ಮಗನ ಯಾತ್ರ.
ಲೇ ಸಂಗ್ಯಾ ನನ್ನ ಮಗನ, ನಿನಗ ಬೇಕಂದ್ರ ಹೇಳಿ ಮಗನ, ನಿನಗೂ ಬೇಕಂದ್ರ ಹೇಳ. ನನ್ನ ಕಡೆ ಸಾಕಟ್ಟದಾವ್ಲೇ, ಸಾಕಟ್ಟದಾವ. ನಾನು ದಿವ್ಸ 10 ಊರ್ ಅಡ್ಡಾಡಿ ಡೈಲಾಗ್ ನಿನಗ ಮಾತು ಹೇಳ್ತೇನೆ ಲೇ ಮಗನ, ನಿನಗ ಮಾತು ಹೇಳ್ತೇನೆ.
ಕಾರೇ ಮಹಾರಾಜ ಚುಪ್ ಬೇಟರೇ ಬಚ್ಚೆ.
ಏ ಏ ಡೈಲಾಗ್ ಕಿಂಗ್ ರಾಜ್ಕುಮಾರ್ ಅವನು ಅವನ ನಿಮ್ಮಂತವ್ರ ನೀತಿ ತಪ್ಪಿದಲ್ಲೇ ನರಕ ಆಗೈತಿ ರೀ ನಮ್ಮ ಲೋಕ, ಪೂರ ನರಕ ಆಗಿಬಿಟ್ಟೈತಿ. ನಿನ್ನ ಸ್ವಾಮನ್ ನಿನ್ನ ಹತ್ರ ಇಟ್ಕೋ, ನಿನ್ನ ಮೊಬೈಲು ನಿನ್ನ ಹತ್ರ ಇಟ್ಕೋ, ಸುಮ್ ಸಲ ದಾರಿ ಬಿಡ, ನಾನು ಹೋಗ್ಬೇಕು.
ನೋಡ ನೋಡ ಸಂಗೆ ಅವ್ರ, ನಿಮಗ ಬೇಕಂದ್ರ ಆ ಸತ್ಯಾಗ ನೀ ವ್ಯಾಪಾರ ಮಾಡೋ ಜಾಗೆ ಅಲ್ಲಿ ತೋರ್ಸಿದೆ ಅಂದ್ರ
ನಿಲ್ರಿ
ಹಾ
ನಂದು ಅಲ್ಲೇ ವ್ಯಾಪಾರ ಆಕೈತೆ.
ಅಲ್ಲಿ ಆಕೈತಾ?
ನೀನ್ ಜರ್ ನನ್ನ ಕೈ ಹಿಡಿದೆ ಅಂದ್ರ ನೀ ಲ್ಯಾಪ್ಲಾಂಗ್ ಉದ್ದಾರಣ.
ಹಾ
ನನ್ನ ಜೊತೆ ಕೈ ಹಿಡಿದಿ ಲ್ಯಾಪ್ಲಾಂಗ್ ಉದ್ದಾರ. ಆ ಮಗನ ಕಡೆ ಏನೂ ಇಲ್ಲ, ಕ್ಯಾಬಿನೇ ಮೇರಾ ಹಾತ್ ಧರ ಗಾಂವ್ ಕೋ ಜಾಕು ಜಾತ ಹೈ.
ಇಲ್ಲ.
ಸಂಗಿ ಅವ್ರ, ಅವನ ಜೋಡಿ ನೀವು ವ್ಯಾಪಾರ ಮಾಡಿರ ನೀವು ಹೊಕ್ಕಿರಿ ಬಾಂಡೆ ರೇ ಬಾಂಡೆ.
ಹಾ ಹಾ ಮಾಡಿರ.
ಅದ ಅಲ್ದ ಮತ್ತ ಬೇಕಾ ಅಂದ್ರ ನಿಮ್ಮನ್ನ ಕೂದ್ಲಾ ಪಿಣ್ಣ ಮರಕತ್ತಾನ.
ಹಾ.
ಕೂದ್ಲದಾವೇನ್ರಿ ಕೂದ್ಲ,
ಚಿನ್ನು ಸುಮ್ನೆ ಚಿನ್ನು
ಹಾ ಹಾ.
ಪಿಣ್ಣದಾವೇನ್ರಿ ಪಿಣ್ಣ ಅಂತೇಳಿ ಹಸ್ತಾನ್ರಿ. ಅವನೇನ್ ಮಾಡ್ತೀರಿ? ನನ್ನ ಜೊತೆ ಬರ್ರಿ, ನನ್ನ ಜೊತೆ ಬರ್ರಿ.
ಚಿನ್ನು ಸುಮ್ನೆ. ಏ ಸಂಗ್ಯಾ ನನ್ ಮಗನ, ಆ ಬಾಂಡೆದಾಗ ರುಚಿ ಇದ್ದಿದ್ ನಿನಗೇನು ಗೊತ್ತಲೇ ಮಗನ, ನಿನಗೇನು ಗೊತ್ತ? ಬರೇ ಒಂದು ಗುಂಡೆ ಮರನ ಅಂದ್ರ ಮಗನ 2000 ತೆಗಿತೇನೆ ಲೇ ಮಂಗ್ಯಾನ ಮಗನ, 2000 ತೆಗಿತೇನೆ.
ಆ ಗಪ್ಪ ಸರಿ ರಾಂಡ ತಲೇಕ
ಏ ಚಿನ್ನು,
ಏ ಚಲ್ಲಕ ಬಾಲಕ ಬಸಲ ಮುಸ್ಕರೇ ನಿಮ್ಮ. ಅಲ್ಲ ನಿಂದ ಏನ್ ಹಾಕಿರೋಲ್ಲಕ? ಇಲ್ಲ ಬಾಂಡಿ ಮರಕ್ ಬಂದೇವೋ ಏನು ಮೊಬೈಲ್ ಮರಕ್ ಬಂದೇವ್ ನೀನು? ಅದನ್ನ ಹೇಳ ನನಗೆ ಮೊದ್ಲು.
ಏ ನಂದ್ ಮೊದ್ಲೇ ದಂಧೆಗ ಆದ.
ಬರ್ರಿ, ನನಗೆ ಯಾವ್ದು ಬೇಕಾಗೈತೆ ಅಂದ್ರ ಮಾರಿ ನೋಡಿದ್ರ ಲವ್ ಆಗ್ಬೇಕು.
ಹ್ಮ್ ಹ್ಮ್ ಹೌದಾ? ಹಾ
ಮೊಬೈಲ್ ಮಾರಿ ನೋಡಿದ್ರ ಹೇಳಿ ನಾನು.
ತಗೋರ ಯವ್ವ, ಇಲ್ಲೇ ಆಯ್ತು ಕಿಸೆದಾಗ ಐತ್ ತಗೋ, ಎಂತಾದ್ ಬೇಕಂತ ತಗೋದ. ಯಾಡದ ಇದು ನಿನಗ ಹಂಗ ಪ್ರಿಯ ಅದ, ಹಂಗ ಪ್ರಿಯನ ನಿನಗದ.
ಫ್ರೀನಾ?
ವಾಪಸ್ ಅತಿ ಕೇರ ನಿಮ್ಮ ಅವ್ರ ಹಣೆಗಿತ್ತು ನೋಡ್ ಮತ್ತದ.
ಏ ಇಲ್ಲ ಮರಿ ಇಸ್ಕೊಂಗಿಲ್ಲ, ಆಕಿ ನಮ್ಮ ಆಕಿಲಿ, ಆಕಿ ನನ್ನ ಆಕೆ, ಆಕಿಗೆ ಕೊಟ್ಟೇನೆ ಮಗನ, ನಾನು ಆಕಿಗೆ ಕೊಟ್ಟೇನೆ.
ಏನ ಮಗನ ನಿನ್ನಾಕೆ
ನೋಡ್, ಬಿಡಬೇಡ ಬಿಡಬೇಡ ಹೊಕ್ಕತ.
ಮಗನ
ಮೊದ್ಲು ಪ್ರಶ್ನೆ ಪ್ರವೇಶಕ್ಕೆ ಬಂದವ್ ನೀ ಇದ್ದಿ.
ಒಟ್ಟ ಬಿಡುದಿಲ್ಲ ಮಗನ, ಒಟ್ಟ ನಡವೂರಾಗ ಕಡದರ ಕಡಲಿ ಒಟ್ಟ ಬಿಡುದಿಲ್ಲ.
ಹೆಂಗಂತ್ಯ?
ಭಯ ಹುಟ್ಟಿದ ಊರಿಗೆ ವಾದ ನನ್ನ ಕಟ್ಟಿ.
ಆಗ ಆಗೈತಲ್ಲ ಮರ್ರಯ್ಯ, ಅದ ಆಗೈತದ ಆಗ.
ಇನ್ನೊಮ್ಮೆ ತಗೋ, ಇನ್ನೊಮ್ಮೆ.
ಇನ್ನೊಮ್ಮೆ ಏ ಬೇ ಹೊಡಿ ಬಿಡಬೇಡ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಯಾರ?
1 2 3 4. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹೌದಾ?
ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನೀನಾದೋರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನೀನಾದೋರ. ಕನಸಿನ್ಯಾಗ ಕರ್ದಂಗ ಆಗ್ತೈತಿ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಪ್ಪಾಜಿ
ಯಾರೇ ಕೂಗಾಡಲೆ, ಊರೇ ಹೋರಾಡಲೆ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹುಯ್ ಅರಹುಯ್ ಅರಹುಯ್.
ಛೇ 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 ಯಪ್ಪ, ಏನ್ ಗಂಟು ಬಿತ್ರಿ ನನ್ನ ಮಗಳ, ಏನ್ ಗಂಟು ಬಿತ್ತ? ಅಲ್ಲ, ಇವನ ಅವನ ಒಂದ ಹಡಿಬಾರ್ದ ಹಡದ ರಗಡ ರಗಡ ಹೋತ್ರಿ ಯಪ್ಪ, ನನ್ನ ಬಾಳೆ ರಗಡ ರಗಡಾಗಿ ಹೋತೆ. ಸಂಗವ್ವ, ಏ ಸಂಗವ್ವ, ಎಲ್ಲಿ ಅಡಿ ಕುಂತೀಯೋ ನೀರಾಗಿನ ನಿಂಗವ್ವ? ಒಬ್ಬಾಕೆ ಮಗಳಂತ ರಸಬಾಳಿ ಹಣ್ಣು ಬೆಳೆಸಿದಂಗ ಬೆಳೆಸಿನಲ್ಲ ಯವ್ವ, ನಿನ್ನ ರಸಬಾಳಿ ಹಣ್ಣು ಬೆಳೆಸಿದಂಗ ಬೆಳೆಸಿನಲ್ಲ, ಇನ್ನ ಯಾರ ಕೈಯಾಗ ತಿನ್ನಾಕ ಸಿಕ್ಕಿಯೋ ಅಂತೀನಿ. ಹಾ, ಇದೇನು ಯಪ್ಪ ದೆವ್ಗಾಳಿ ಧೂಳ ಕಣ್ಣು ಕಾಣದಂಗ ಹಾರಾಕತ್ತಲ್ಲೋ ಯಪ್ಪ, ಕಣ್ಣು ಕಾಣಂಗ ಹಾರಾಕತ್ತಲ್ಲ. ಈ ಧೂಳದಾಗ ಬರೀ ಗೆಜ್ಜಿ ಸಪ್ಪಳ ಕೇಳಾಕತ್ತೋ ಯಪ್ಪ, ಗೆಜ್ಜಿ ಸಪ್ಪಳ ಕೇಳಾಕತ್ತತೆ. ಈ ಗೆಜ್ಜಿ ಸಪ್ಪಳದಾಗ ನಮ್ಮೂರ ನಯ್ಯ ನಗರ ಮಠದ ಕುದುರೆ ಕುಣದಂಗ ಕುಣ್ಯಾಕತ್ತಲ್ಲೋ, ತಕ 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 ಅಂತ. ಸಂಗವ್ವ, ಏ ನಿನ್ನ ಅವನು ಸಂಗವ್ವ, ಎಲ್ಲಿದೀಯೋ ಯವ್ವ? ಹಾ, ಈಕೆ ನನ್ನ ಮಗಳ ಅಂತೇನೆ.
ಯಪ್ಪ ಬಡಿಬೇಡ, ನಾನು ದೆವ್ವಲ್ಲ, ನಿನ್ ಮಗಳು.
ನಿನ್ನ ಅವನ ಮುಸಕ ಮುಸಕ ಹಾಕೊಂಡ್ ಕುಂಡಿರ್ತೀಯ, ನಿನ್ನ ಅವನ ಹುಡಿಕ ಹುಡಿಕ ಸಾಕಾತೆ.
ಎಲ್ಲಿ ಹುಡುಕಿ ಹುಡುಕಿ ಸಾಕಾತವ್ ನೀನು ಅವ್ನು ನಿನಗ. ಅಲ್ಲಪ್ಪ, ನಾ ಎಲ್ಲ ನೋಡು ಬರಾಕತ್ತಿದ್ನ, ಆದ್ರೆ ಇವ್ರಿಬ್ರು ಅದಾರಲ್ಲ ನಡ್ಕೊಂಡು ನಿಂತಾರ, ಕೇಳವ್ರು ಯಾಕೆ ನಿಂತಾರಂತ.
ನಮಸ್ಕಾರ.
ನಮಸ್ಕಾರ ರೀ ಅಜ್ಜವ್ರ, ನಮಸ್ಕಾರ.
ನನಗ ಅಜ್ಜ ಅಂತೀಯನಲೇ ಬೇವರ್ಸಿ, ಹಳೆ ಬೇವರ್ಸಿ. ಏನು ಮೂಲಂಗೆ, ಹಳೆ ಮೂಲಂಗೆ, ನನ್ನ ಮಗಳನ್ನ ಯಾಕೆ ತಕ್ಕೆ ಪಡ್ಕೊಂಡ್ ನಿಂತಿರೋಲೆ ಬೇವರ್ಸಿ ನನ್ನ ಮಕ್ಕಳ್ರ್ಯಾ?
ಮಾವಾರ, ದೇವ್ಗಾಳಿ ಎದ್ದಿತ್ರಿ, ದೇವ್ಗಾಳಿ ಅಂತೇನಿ. ಆ ದೇವ್ಗಾಳಿ ಆಗ್ರಿ ನಿಮ್ಮ ಮಗಳ ಅದಾವಲ್ರಿ, ಆ ದೇವ್ಗಾಳಿ ಕಡತ್ನಾಗ ಸಿಕ್ಕ ಮಾವ, ನಿಮ್ಮ ಮಗಳ ಮುಗ್ನ್ಯಾಗ ಬಾಯಾಗ ಕಣ್ಣಾಗ ಎಲ್ಲಿ ಏನು ಬೇಕಾದಂಗ ದೂಸ ಹೋಗೈತೆ. ಹಾರಿದ್ದನ ಹರೈತ್ ನಿಮ್ಮ ಮಗಳದ, ನೋಡಿದ್ದನ್ನ ನೋಡೇನೆ. ಆಕೆ ಎಲ್ಲಿ ನಮ್ಮ ನಾಯನಗರ ಹೂಳು ಹೊರ್ಯಾಗ ಬೀಳ್ತಾಳ ಅಂತ ಹೇಳಿ ಗಟ್ಟಿಯಾಗಿ ಹಿಡ್ಕೊಂಡು ನಿಂತೇನೋ ಮಾವ, ಗಟ್ಟಿಯಾಗಿ ಹಿಡ್ಕೊಂಡು ನಿಂತೇನೆ.
ಹೌದೇನು ಯವ್ವ? ಈ ಬೇವರ್ಸಿ ನನ್ನ ಮಗ ಮೋಡ್ಕ ಹಿಂಗ್ ಹೇಳಾಕತ್ತಾನ, ಕರೆ ಐತೆನ ತಂಗಿ, ಕರೆ ಐತೆನ?
ಹೌದು. ಹೌದಪ್ಪ, ಈ ಮೋಡ್ಕ ಹೇಳೋದು ಕರೆನೇ ಐತಿ.
ಹ. ಹ.
ಅವ್ರಿಬ್ರು ಇರ್ಲಿಲ್ಲ ಅಂದ್ರ ನನ್ನ ಸುದ್ದಿ ನನ್ನ ಕತಿ ನಾನು ಲಂಗ ಹರ್ಕೊಂಡು ಆ ಕಡೆ ಹೋಗ್ತೈತೆಪ್ಪ.
ಹ. ಅಯ್ಯೋ ಯವ್ವ, ನನ್ನ ಕರ್ಮದ ಹಾದಿ ಅಂತನ. ಈ ಬೇವರ್ಸ್ ನನ್ನ ಮಕ್ಕಳ ನಿನ್ನ ಲಂಗ ಆಟ ಮುಟ್ರು, ಮತ್ತೇನಾರ ಮುಟ್ಟಾಕ್ ಬಂದಿದ್ರು ನಿನ್ನವನ.
No, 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 no.
ನಡಿಯನ ಮನಿಗೆ.
ಹೋಗಿ ಬರ್ಲಿ.
ಹೋಗುದ ಹೊಕ್ಕಿರಿ ಮಾವಾರ. ತ ತ ತ ತಡೀರಿ,
ಏನದು?
ಅಲ್ರಿ ಮಾವರ,
ಅಲ್ರಿ,
ಕೆರಿ ಒಂದ್ ಟ್ಯಾಂಕ್
ನಾವು ಮಾಡಿದ ಉಪಕಾರಕ್ಕ ಒಂದ್ ಟ್ಯಾಂಕ್ಸರ್ ಹೇಳು ಮಾವ, ಒಂದ್ ಟ್ಯಾಂಕ್ಸರ್ ಹೇಳ.
ಒಂದ್ ಟ್ಯಾನ್ಸರ ಹೇಳ್ರಿ, ಒಂದ್ ಟ್ಯಾನ್ಸರ ಹೇಳ್ರಿ.
ದೊಡ್ಡ ಉಪಕಾರ ಮಾಡಿದಿರ್ಲಿ ಮಂಗನ ಮಕ್ಕಳ್ರಿ, ಆ ದೊಡ್ಡ ಉಪಕಾರ ಮಾಡಿದಿರಿ. ನನ್ನ ಮಗಳು ಹಿಂಗ ಹಾರಿ ಹೊಂಟಳು, ಗಬಕ್ಕಡು ತೆಕ್ಕ ಹಾಕೊಂಡ ಮಂಗನ ಮಕ್ಕಳ್ರಿ ಇಬ್ಬರು ಕೂಡಿ ಹಿಡ್ಕೊಂಡ್ ನಿಂತಿರಲ್ಲ, ದೊಡ್ಡ ಉಪಕಾರ ಮಾಡಿದಿರ್ಲಿ, ದೊಡ್ಡ ಉಪಕಾರ ಮಾಡಿದಿರಿ. ನಿಮ್ಮನ್ನ ಮನಿಗಟ್ಟ ಯಾಕ್ರಲಿ ಬೇವರ್ಸಿ ನನ್ನ ಮಕ್ಕಳ್ರಿ, ನಿಮ್ಮನಗ ಬಾಡಿಗೆ ಗಾಡಿ ಮಾಡಿ ಮನಿಗ್ ಕರ್ಕೊಂಡು ಹೋಗಿ ಅವಲಕ್ಕಿ ನನ್ನ ಜವಾರಿ ಬಾಳಿಕಾಯಿ ನಿಮಗ ತಿಳಿಸ, ಮ್ಯಾಲ ಒಂದು ಕಪ್ ಚಾ ಕುಡಿಸ, ಬೇವರ್ಸ್ ನನ್ನ ಮಕ್ಕಳ್ರಿ ನಿಮ್ಮನ್ನ ಕಳಿಸ್ತಾನ ನಡ್ರಿ ಓಲೇ, ನಿಮ್ಮನ್ನ ಕಳಿಸ್ತಾನ ನಡ್ರಿ.
ಕಾಕ, ಜವಾರಿ ಬಾಳೆಹಣ್ಣು ಅನ್ನತಾರಲ್ಲೋ ಮಾವಾರ, ಅದ್ ಐತೋ ಏನ ಬೈರೇಗೌಡ್ರ ಮುರ್ಕೊಂಡಾರೋ ಗೊತ್ತ ಇಲ್ಲಲ್ಲೋ ಕಾಕ, ಗೊತ್ತ ಇಲ್ಲ.
ಏ ಏ ಏ ಏ ಏ ಬೇವರ್ಸ್ ನನ್ನ ಮಗನ, ನಾನು ಕರಿ ಜವಾರಿ ಬಾಳಿ ಹಣ್ಣು ನೋಡಿದ್ರ ಹಂಗ ಕಟಬಾಯಿ ಗುಟ್ಟ ನೀರ್ ಸೋರ್ತಾವ್ಲೆ ಮಂಗನ ಮಗನ, ನಿನಗ ಕಟಬಾಯಿ ಗುಟ್ಟ ನೀರ್ ಸೋರ್ತಾವ.
ಯಪ್ಪ.
ಏ ಏ ಏ ಏ ನಿನ್ನ ಅವನ, ಏ ನಿನ್ನ ಅವನ ನಡಿ ಯವ್ವ ಹೋಗು ನಿನ್ನ.
ಏ ಮಾವ, ನಿಂದ ಕರಿ ಬಾಳೆಹಣ್ಣು ಬೇಡಪ್ಪ ನನಗ. ನಿನ್ನ ಕರಿ ಬಾಳೆಹಣ್ಣು ನೋಡ್ರಿ ಅಂದ್ರೆ ಮಾತ ಎಲ್ಲ ಸಮಸ್ಯೆ ಆಕಾವು. ನಿನ್ನ ಕರಿ ಬಾಳೆಹಣ್ಣು ನಿನ್ನ ಕಡೆ ಇಟ್ಕೋ, ನನಗೆ ಬೇಡಪ್ಪ ಬೇಡ.
ಹಾ ಹಾ ಹಾ.
ಹೋಗುದ್ ಹೊಂಟಿ ನಿನ್ನ ಮಗಳು ಕರ್ಕೊಂಡ ಒಂದ್ ಮಾವ ಏನಾರ ಇನ್ನೊಂದು ಒಗಿ ಅಲ್ಲ ಸಾಂಗ ಒಗಿ.
ಏ ನಿನ್ನ ಅವನ ನೋಡ, ಆ ಬೇವರ್ಸನ ಮಕ್ಕಳನ್ನ ಇಬ್ಬರನ್ನು ತೆಕ್ಕದು ಬಡ್ಕೊಂಡ್ ನಿತ್ಯ ಅಂದ್ರ ಯವ್ವಾ ನಾ ಏನು ಮಾಡಲಿ ಅಂತೇನೆ
ಮತ್ತೇನ್ ಮಾಡ್ತಿ? ಮದ್ವಿ ಮಾಡು ಮಾವ, ಮದ್ವಿ ಮಾಡ.
ದೂರ. ಏ ನಿಂದ್ರಲೇ ಕರಿ ಹೆಗ್ಗಣದಂತವನ ನಿಂದ್ರ ಮಂಗ್ಯಾನ ಮಗನ, ನನ್ನ ಬಂಗಾರ ಅಂತ ಮಗನ ಮದ್ವಿ ಮಾಡ ಮದ್ವಿ ಬಿಡ ಎಡ ಪುಕ್ಕಟ ಬಿದ್ದತ್ತಡಲೆ ಬೇವರ್ಸ್ ನನ್ನ ಮಗನ.
ಮಾವ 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 ಬಂಗಾರ ಎಂದಿಲ್ಲ, ಬಂಗಾರ ಹಂಗಲ್ಲ ನಿನ್ ಮಗಳ.
ಯವ್ವ ಹಾ ನಿನಗೇನು ಗೊತ್ತೈತಲೆ? ಹಾ ಬಂಗಾರಕ್ಕಿಂತ ಹತ್ತೈತಲೆ ವಜ್ರಲೇ ನನ್ನ ಮಗಳ, ವಜ್ರ
ನನಗೇನ ಬಂಗಾರ ಕಾಣಿಸೋಲ್ಪ ಇದು.
ಪಕ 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 ಅಂತ ಮಿಂಚುತ್ತೈತೆ ಓ ಬೇವರ್ಸ್ ನನ್ನ ಮಗನ. ಅದೇನು ಜಂಗ ಹಚ್ಚದ ಮೋಡ್ಕಾತ ಬಡಿದೇನ ಬೇವರ್ಸೆ?
ಅದ ಕರೆ ಜಂಗ್ ಹತ್ತಿದ್ದ.
ಹಾ ಪಕ್ಕ ಒರಿಜಿನಲ್ ಬಂಗಾರ ಯವ್ವ.
ಯಪ್ಪ.
ಏ ಮಾವ, ಏ ಮಾವ,
ಒಂದ್ ಮಠ ಕೇಳುವ ಈ ಬೇವರ್. ಹಾ ಹೇಳಪ್ಪ ಯಪ್ಪ.
ಅಕ್ಕಿದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಏ ಏನ
ಅದು ಮುರುದು ಮುರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ.
ಏನು?
ಅದು ಇರೋದು ಮುರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ. ಒತ್ತುತ್ತಿ ಮಂಡಾಗಿ ಹೋತ ನನ್ನ ನೆಟ್ಟಾನ ಬಟ್ಟ, ಒತ್ತುತ್ತಿ ಮಂಡಾಗಿ ಹೋತ ನನ್ನ ನೆಟ್ಟಾನ ಬಟ್ಟ. ಅದು ಇರೋದು ಮುರು ಬಟ್ಟ, ಅದಕ್ಕ ತ್ರಾಸ ಎಟ್ಟ. ಅದು ಮುರುದು ಮುರು ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಒತ್ತುತ್ತಿ ಮಂಡಾಗಿ ಹೋತ ನನ್ನ ನೆಟ್ಟಾನ ಬಟ್ಟ, ಒತ್ತುತ್ತಿ ಮಂಡಾಗಿ ಹೋತ ನನ್ನ ನೆಟ್ಟಾನ ಬಟ್ಟ.
ಇನ್ನೊಂದು.
ಅಲ್ಲ ಬೇಡ, ಪಾಪಣಿಂದ ಅವನು ಮಾರುದ್ದೈತಲ್ಲ. ಅಲ್ಲ, ಮೊಬೈಲ್ ಇರೋದ ಮೂರು ಬಟ್ಟೆ ಗೊತ್ತೈತಿ. ಬಾ ಸಾಕ್, ಬೇಡ ಅವನು ನಿಂತಿ ಅಂದ್ರ ಮತ್ತೆ.
ಚಿನ್ನು. ಚಿನ್ನು, ಒಂದ ನಿಮಿಷ.
ಯವ್ವ.
ಏ ಹೇಳಲ್ಲ.
ನಡು ಊರಾಗ ಕಡದಾರ ಕಡಿಲಿ ಒಂದು ಹೋಗೋದು ಹೋಗ್ಬಿಡ ಸಾಕ. ನಡು ಊರಾಗ ಕಡದಾರ ಕಡಿಲಿ ಬೈ ಹೊಡಿ.
ಯವ್ವ, ಈ ಬೇವರ್ಸ್ ನನ್ನ ಮಗನ ಹಿಡ್ಕೊಂಡಾರ ಕಡಿಲಿ, ಹಿಡ್ಕೊಂಡಾರ ಕಡಿಲಿ.
ಅಡಿಯ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಎದಕ್ ಕರ್ದಿಲ್ಲ?
ನಿಮ್ಮಪ್ಪ ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾವು ನಡ ಹೋಗಿ ಡಾಗ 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 ಕುಣಿತಾಳ. ಹಾ, ನೀನು ಅವನು ಏಳ್ರಾಗ ಹುಟ್ಟಿದ್ದ ನಡಿ.
ನೋಡಿ ನಿನ್ ಮಗಳದ್ ಎಟ್ಟೈತ ಅನ್ನೋದು. ನಡಿ ಮನಿ ನಡಿ, ಶಾನೆ ಇದೆ ನಡಿ.
ನಡಿಲೇ ಮೊಡ್ಕ, ನಡಿ ಬಾ.
ಆತ್ಮೀಯ.